ಎಲ್ಲರಿಗೂ ನಮಸ್ಕಾರ. ಇವತ್ತು ಐವತ್ತು ವಿರುದ್ಧಾರ್ಥಕ ಪದಗಳನ್ನು ನೋಡೋಣ. ಈಗ ಆಲ್ರೆಡಿ ಐವತ್ತು ಮಾಡಿದ್ದೇವೆ, ಈಗ ಇನ್ನೂ ಒಂದಷ್ಟು ಐವತ್ತು ವಿರುದ್ಧ ಪದಗಳನ್ನ ನೋಡೋಣ ಬನ್ನಿ. ಕಪಟ ನಿಷ್ಕಪಟ, ಕರಾರು ತಕರಾರು, ಕರಿಯ ಬಿಳಿಯ, ಕರುಣೆ ನಿಷ್ಕರುಣೆ, ಕಲಾವಿದ ಕಲಾವಿಹೀನ. ಕಲಾ ಕಲಾವಿದ ಅಂದರೆ ಕಲೆ ಇರುವಂಥದ್ದು, ಕಲಾವಿಹೀನ ಅಂದರೆ ಕಲೆ ಇಲ್ಲದೆ ಇರುವಂಥದ್ದು. ಕಳಂಕ ನಿಷ್ಕಳಂಕ, ಕಾಡು ನಾಡು, ಕಾರ್ಯ ಅಕಾರ್ಯ, ಕಾರಣ ನಿಷ್ಕಾರಣ, ಕಾಲ ಅಕಾಲ, ಕೀರ್ತಿ ಅಪಕೀರ್ತಿ, ಕೂಡು ಅಗಲು. ಕೂಡು ಅಂದರೆ ಸೇರೋದು, ಅಗಲು ಅಂದರೆ ದೂರ ದೂರ ಆಗೋದು. ಕೃತಕ ನೈಸರ್ಗಿಕ, ಕೃತಜ್ಞ ಕೃತಜ್ಞ. ಇಲ್ಲಿ ಕೃತ ಕೃತ ಸೇಮ್ ಇರುತ್ತೆ, ಇಲ್ಲಿ ಜ್ಞ ಬರುತ್ತೆ, ಇಲ್ಲಿ ಜ್ಞ ಬರುತ್ತೆ, ಅಷ್ಟೇ ಡಿಫ್ರೆನ್ಸು. ಕೃಪಣ ಉದಾರ, ಕೃಪೆ ಅವಕೃಪೆ, ಕೊಂಡಾಟ ತೆಗಳಾಟ, ಕೊರತೆ ಹೆಚ್ಚಳ, ಕೊಲ್ಲು ಕಾಯು. ಕೊಲ್ಲೋಕ್ಕೊಬ್ರಿದ್ರೆ ಕಾಯೋಕ್ಕೊಬ್ರು ಇರ್ತಾರೆ ಅಂತಾರಲ್ವ, ಆ ರೀತಿ. ಕೋಮಲ ಕಠಿಣ, ಕೌಮಾರ್ಯ ಮುಪ್ಪು, ಖಂಡನೆ ಮಂಡನೆ, ಖ್ಯಾತಿ ಅಪಖ್ಯಾತಿ, ಗಡಸು ಮೃದು, ಗಣಿತ ಅಗಣಿತ, ಗತಿ ಅಧೋಗತಿ, ಗದ್ಯ ಪದ್ಯ, ಗಮ್ಯ ಅಗಮ್ಯ, ಗರ್ವ ನಿರ್ಗರ್ವ, ಗರತಿ ಗಯ್ಯಾಳಿ, ಗಾಂಪ ಪಂಡಿತ, ಗಿರಿ ಕೊಳ್ಳ, ಗುಣ ಅವಗುಣ, ಗೃಹಸ್ಥ ಸನ್ಯಾಸಿ, ಗೆಲುವು ಸೋಲು, ಘಟಿತ ಅಘಟಿತ, ಛಲ ಅಛಲ, ಚಾರ್ವಾಕ ಆಸ್ತಿಕ, ಚಿಂತ್ಯ ಅಚಿಂತ್ಯ, ಚಿರ ಅಚಿರ, ಚೇಷ್ಟೆ ಕುಚೇಷ್ಟೆ, ಚೈತನ್ಯ ಅಚೈತನ್ಯ, ಜ್ಞಾತ ಅಜ್ಞಾತ, ಜ್ಞಾನ ಅಜ್ಞಾನ, ಜಟಿಲ ಸರಳ, ಜಡ ಚೇತನ, ಜನನ ಮರಣ, ಜಯ ಅಪಜಯ, ಜಯಂತಿ ಪುಣ್ಯತಿಥಿ, ಜಲ ನಿರ್ಜಲ. ಧನ್ಯವಾದಗಳು ಸ್ನೇಹಿತರೆ.